S Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಹೋಬಳಿಯ ಶಿರಮಳ್ಳಿ ಗ್ರಾಮದಲ್ಲಿ ಶ್ರೀ ಭಗೀರಥ ಮಹರ್ಷಿ ಪುತ್ಥಳಿ ಮತ್ತು ಕಳಸ ಸ್ಥಾಪನೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಹೊಸದುರ್ಗ ತಾಲೂಕಿನ ಮಥುರೈ ಮಠದ ಡಾಕ್ಟರ್ ಪುರುಷೋತ್ತಮ ನಂದಪುರಿ ಸ್ವಾಮೀಜಿ, ಅಯ್ಯನ ಸರಗೂರು ಮಠದ ಶ್ರೀ ಮಹಾದೇವ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪುತ್ಥಳಿ ಮತ್ತು ಕಳಸ ಸ್ಥಾಪನೆಯ ಪೂಜಾ ಕೈಂಕರ್ಯ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಕದಳಿ ಕೂಷ್ಮಂಡ ವೇದನ ಮಹಾಮಂಗಳಾರತಿ ಶುಭ ಲಗ್ನದಲ್ಲಿ ನಡೆದ ಧಾರ್ಮಿಕ ವಿಧಿವಿಧಾನಗಳ ಪೂಜಾ ಕೈಂಕರ್ಯ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮಥುರೈ ಮಠದ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ, ಅಯ್ಯನ ಸರಗೂರು ಮಠದ ಶ್ರೀ ಮಹಾದೇವ ಸ್ವಾಮಿ ಹಾಗೂ ಮಾಜಿ ಸಚಿವ ಹಾಲಿ ಶಾಸಕ ಎಂಎಸ್ಐಎಲ್ ಅಧ್ಯಕ್ಷರು ಆಗಿರುವ ಪುಟ್ಟರಂಗ ಶೆಟ್ಟಿಯವರನ್ನ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಗ್ರಾಮದ ರಾಮ ಮಂದಿರದಿಂದ ಕಳಸ ಪ್ರತಿಷ್ಠಾಪನೆ ಹಾಗೂ ಪುತ್ಥಳಿ ಉದ್ಘಾಟನೆಯಾಗುವ ಗೋಪುರದವರೆಗೂ ಅದ್ದೂರಿ ಮೆರವಣಿಗೆ ಮೂಲಕ ಗಣ್ಯರನ್ನ ಬರಮಾಡಿಕೊಳ್ಳಲಾಯಿತು. ವಾದ್ಯಗೋಷ್ಠಿ ಹಿಂದೆ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಬಂದ ಗಣ್ಯರು ನೂತನವಾಗಿ ನಿರ್ಮಿಸಿರುವ ಶ್ರೀ ಭಗೀರಥ ಮಹರ್ಷಿ ಪುತ್ಥಳಿ ಗೋಪುರವನ್ನ ಟೇಪ್ ಕತ್ತರಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದ್ರು. ನಂತರ ಗೋಪುರದ ಮೇಲಿನ ಶ್ರೀ ಭಗೀರಥ ಮಹರ್ಷಿ ಸುಂದರವಾದ ಪುತ್ಥಳಿಯನ್ನು ಉದ್ಘಾಟಿಸಿ ಗೋಪುರದ ಮೇಲಿನ ಕಳಸವನ್ನ ಪ್ರತಿಷ್ಠಾಪನೆ ಮಾಡಿದ್ರು. ವೇದ ಮಂತ್ರಗಳ ಪಠಣ ಹಾಗೂ ವಾದ್ಯಗೋಷ್ಠಿ ಮೂಲಕ ಕಳಸ ಪ್ರತಿಷ್ಠಾಪನೆಯ ಧಾರ್ಮಿಕ ಪೂಜಾ ಕೈಂಕರ್ಯ ನೆರವೇರಿಸಿ ನೆರೆದಿದ್ದ ಗ್ರಾಮಸ್ಥರತ್ತ ಕೈಬೀಸಿ ಹರ್ಷ ವ್ಯಕ್ತಪಡಿಸಿದ್ರು. ಪುತ್ಥಳಿ ಮತ್ತು ಕಳಸ ಸ್ಥಾಪನೆ ಕಾರ್ಯಕ್ರಮದ ಪೂಜಾ ಕೈಂಕರ್ಯ ನೆರವೇರಿಸಿ ಗೋಪುರದಿಂದ ಕೆಳಗಿಳಿದ ಗಣ್ಯರು ನಂತರ ನಡೆದ ವೇದಿಕೆ ಕಾರ್ಯಕ್ರಮವನ್ನ ಶಿರಮಳ್ಳಿಯ ಮೃತ್ಯುಂಜಯ ಸ್ವಾಮೀಜಿ, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಬಿಜೆಪಿ ಮುಖಂಡ ಹಾಗೂ ಕರ್ನಾಟಕ ರಾಜ್ಯ ಕಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮಹಾದೇವಯ್ಯ, ಮೂಡ ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಲತಾ ಸಿದ್ದಶೆಟ್ಟಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎಎಚ್ ಮೂಗಶೆಟ್ಟಿ ಸೇರಿ ಇತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ವೇಳೆ ಉದ್ಘಾಟನಾ ಭಾಷಣ ಮಾಡಿದ ಶಾಸಕ ಪುಟ್ಟರಂಗ ಶೆಟ್ಟಿ, ಭಗೀರಥರು ಮಹಾಪುರುಷರಾಗಿದ್ದವರು. ಛಲ ಬಿಡದೆ ಸಾಧನೆ ಮಾಡಿದ ಮಹರ್ಷಿ ಭಗೀರಥರು ಸಮಾಜದ ಪ್ರೇರಣೆ. ಇವರು ಹಾಕಿಕೊಟ್ಟ ಮಾರ್ಗದರ್ಶನವನ್ನ ಜೀವನದಲ್ಲಿ ಅನುಷ್ಠಾನಗೊಳಿಸಬೇಕು. ಉಪ್ಪಾರರ ಸಮುದಾಯ ತೀರಾ ಹಿಂದುಳಿದಿದೆ. ನಮ್ಮ ಸಮಾಜದ ಯಾರೊಬ್ಬರೂ ಐಎಎಸ್ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸಿಲ್ಲ. ಮೌಢ್ಯತೆಗಳಿಗೆ ಹೆಚ್ಚಿನ ಮಹತ್ವ ನೀಡದೆ ಶಿಕ್ಷಣವಂತರಾದಾಗ ಮಾತ್ರ ಸಮಾಜ ಮುಂದೆ ಬರುತ್ತೆ. ಈ ನಿಟ್ಟಿನಲ್ಲಿ ಸಮಾಜದ ಮುಖಂಡರು ಮತ್ತು ಯುವಜನತೆ ಗಂಭೀರವಾಗಿ ಪರಿಗಣಿಸಬೇಕಿದೆ. ಶಿಕ್ಷಣವಂತರಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಸಾಧನೆ ಮಾಡುವ ಮನಸ್ಸು ಸಮಾಜದ್ದಾಗಬೇಕು. ಬ್ರಿಟಿಷರ ಕಾಲದಿಂದಲೂ ಈ ಸಮಾಜ ತೊಂದರೆ ಅನುಭವಿಸಿದೆ. ಉಪ್ಪನ್ನು ಮಾರಾಟ ಮಾಡಲು ಹೋಗಿ ಸಮಾಜ ವಲಸಿಗರಾಗಿ ಹಂಚಿ ಹೋಗಿದ್ದೇವೆ. ನಮ್ಮ ಸಮುದಾಯಕ್ಕೆ ಮೀಸಲಾತಿಯ ಅಗತ್ಯತೆ ಇದೆ. ಇದಕ್ಕಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಾ ಬಂದಿದ್ದೇನೆ. ಅತಿ ಶೀಘ್ರದಲ್ಲಿ ಮೀಸಲಾತಿ ಸಿಗುವ ವಿಶ್ವಾಸದಲ್ಲಿದ್ದೇವೆ. ಇವತ್ತು ಸಮಾಜದ ಹೆಮ್ಮೆ ಭಗೀರಥ ಮಹರ್ಷಿಯವರ ಪುತ್ಥಳಿ ಉದ್ಘಾಟನೆಯಾಗಿದೆ. ಗ್ರಾಮದಲ್ಲಿ ಅನೇಕ ಸಮುದಾಯದ ಸಾಧಕರ ಪ್ರತಿಮೆಗಳು ಕೂಡ ಇವೆ. ಆದರೆ ಇವುಗಳಿಂದ ಯಾವುದೇ ಸಂಘರ್ಷ, ನಮ್ಮ ನಮ್ಮಲ್ಲೇ ಒಡಕು ಮೂಡದಂತೆ ಎಚ್ಚರ ವಹಿಸುವ ಕಾರ್ಯವನ್ನ ಸಮುದಾಯ ಮಾಡುವಂತೆ ಸಲಹೆಯನ್ನ ನೀಡಿದ್ರು.
ಕಾಲದಲ್ಲಿ ಟ್ಯಾಕ್ಸಿಯನ್ನು ಕಟ್ಟಿ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ ಆ ಕಾಲದಲ್ಲಿ ಇದ್ದೀವಿ. ಆಗ ಬರ್ತಾ ಇತ್ತು. ತದನಂತರ ಪೋರ್ಚುಗೀಸ್ ಇಂಡಿಯಾಕ್ಕೆ ಬಂದರು. ಹಾಗೆ ಬ್ರಿಟಿಷರು ಬಂದು ಸಮುದ್ರದ ಉಪ್ಪನ್ನ ಕಂಡಿಡಿದು ಈ ಉಪ್ಪನ್ನ ಅದು ಉಳಿತು. ಅಲ್ಲಿಂದ ಈಚೆಗೆ ಅವರು ಅಲ್ಲಿ ತನಕ ಇವರು ಏನು ತಿಳ್ಕೊಂಡಿದ್ರು ಅಂದ್ರೆ, ನಮ್ಗೆ ಭೂಮಿ ಅದಕ್ಕೆ ಉಪ್ಪನ್ನೇ ಮಾತ್ರ ನಾವು ಶ್ರೀಮಂತರಾಗಿದ್ದೀವಿ, ಹಾಗಾಗಿ ನಮ್ಗೆ ಉಪ್ಪನ್ನು ಬಿಟ್ಟು ಏನು ಬೇಕಾಗಿಲ್ಲ ಅಂತ ಉಪ್ಪನ್ನ ಮಾರಕ್ಕೆ ಹೊರಟಿದ್ರು. ಆದ್ರೆ ಅದನ್ನ ಉಪ್ಪನ್ನ ಇದು ಹೋದ್ಮೇಲೆ ಇವ್ರಿಗೆ ವಿಧಿ ಇಲ್ಲದೆ ಇವರು ಅಲ್ಲೋಗಿ ವಲಸಿಗರಾಗಿ ಬೇರೆ ಬೇರೆ ಹೆಸರುಗಳಲ್ಲೆಲ್ಲ ಜೀವನ ಮಾಡೋದು ಅನ್ನೋದು ಇತಿಹಾಸ ಈಗ ಇರ್ತಕ್ಕಂಥದ್ದು. ಯಾಕಂದ್ರೆ ಹೇಳಿದ್ರು ನಾವು ಎಲ್ಲವನ್ನು ಬೇರೆಯವರನ್ನು ನೋಡಿ ಕಲಿತಕ್ಕಂಥ ಸತ್ಯ ಅದು. ಯಾಕಂದ್ರೆ ಶೋಷಿತ ಸಮಾಜ ಅವ್ರಿಗೆ ಮೀಸಲಾತಿ ಇದೆ, ಅವ್ರ ಮೇಲೆ ಒಂದು ದಾರಿ. ಅದನ್ನು ಅಂಬೇಡ್ಕರ್ ಅವರ ಆದರ್ಶಗಳು, ಅಂಬೇಡ್ಕರ್ ಕನಸು, ಎಲ್ಲರೂ ಸಮಾನರಾಗಬೇಕು ಅಂತ ಹೇಳಿ ಅಲ್ಲಿ ಮೀಸಲಾತಿಯನ್ನು ಕೊಟ್ಟರು. ಅವರು ಆ ಪಕ್ಕ ಹೋದ್ರು. ಮುಂದುವರೆದ ಜನ ಇನ್ನೂ ಓಡ್ತಾನೆ ಅವರು, ಅವ್ರು ಯಾರು ಹಿಡಿಬೇಕಾದ್ರೆ ನೋಡ್ಬೇಕು. ಹಾಗಾಗಿ ಅವರು ನಾವು ಮಧ್ಯೆ ಮಧ್ಯೆ ನಾವು ಮೇಕೂ ಇಲ್ಲ ಕೆಳಕ್ಕೂ ಇಲ್ಲ, ಮಧ್ಯದಲ್ಲಿ ಇದ್ವಿ, ಇವರು ನೋಡಿ ಕಲಿಬೇಕು. ಹಾಗಾಗಿ ನಾವು ಇವತ್ತು ಪ್ರತಿಭಾ ಪುರಸ್ಕಾರಗಳನ್ನ ಮಾಡ್ಬೇಕಾದ್ರೆ ಕಲ್ತು ವಿದ್ಯಾವಂತರಾಗಿ ನಮಗೆಲ್ಲ ಜ್ಞಾನೋದಯ ಆಗಿದೆ ಅಂತಂದ್ರೆ ಆಸ್ತಿ ಇಲ್ಲ, ಇನ್ನೊಂದಿಲ್ಲ, ನಾವೇನಾದ್ರು ಬಾಳ್ವೆ ಬರ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕೊಡದೆ ವಿಧಿನೇ ಇಲ್ಲ ಅಂತೇಳಿ ವಿದ್ಯೆಯನ್ನ ಕೊಡ್ಸಂತ ಹೊರಟಿದ್ದೀವಿ. ವಿದ್ಯೆನೇ ಅದು ಸತ್ಯ. ಇವತ್ತು ವಿದ್ಯೆ ಇಲ್ಲದೆ ಏನು ಯಾರ್ಯಾದ್ರು ಸರಿ, ಅವ್ರು ಮುಂದುವರೆದ ಹಿಂದುವರೆದ ಅಂತಿಲ್ಲ, ಎಲ್ಲರಿಗೂ ವಿದ್ಯೆ ಬೇಕು. ವಿದ್ಯೆ ಇಲ್ಲದೆ ಏನನ್ನು ಸಾಧಿಸಕ್ಕಾಗ ವಿದ್ಯೆ ಅದಕ್ಕೆ ಅಂಬೇಡ್ಕರ್ ಹೇಳೋದು, ಮೊದಲು ವಿದ್ಯೆ, ಆಮೇಲೆ ಸಂಘಟನೆ, ಆಮೇಲೆ ಹೋರಾಟ ಅಂತ. ಹಾಗೆ ವಿದ್ಯೆ ಮುಖಾಂತರನೇ ನಾವು ಎಲ್ಲವನ್ನ ಪಡ್ಕೊತಕ್ಕಂಥ ವ್ಯವಸ್ಥೆ ಆಗಬೇಕು. ನಮ್ಮಲ್ಲಿ ಒಂದು ಕಾಲದಲ್ಲಿ ಅವರಾಗಿದ್ದೇ ಸೇರಿಸ್ತೀವಿ ಎಸ್ ಸಿ ಎಸ್ ಟಿಗೆ ಅಂತ ಕಾಲದಲ್ಲಿ ನಾವು ಕೈಬಿಟ್ಟು ಈ ಪ್ರಯತ್ನ ಪಟ್ಟು ಎಲ್ಲವೂ ಮಾಡಿಕೊಂಡು ಹೋಗಿದ್ದೀವಿ. ನಾವೆಲ್ಲ ಏನು ಆ ಶ್ರದ್ಧೆಯನ್ನು ನಡೆದು ಸರ್ಕಾರ ಆದ್ರೆ ನನಗೆ ಅನ್ನಿಸ್ತದೆ, ಯಾರನ್ನ ಸೇರಿಸ್ತಾರೋ, ಯಾರನ್ನ ಕೊಡ್ತಾರೋ, ಯಾರನ್ನ ಸೇರಿಸಿ ಅಂತ. ಯಾಕೆ ನಮ್ಮವ್ರಿಗೆ ಏನಂತಂದ್ರೆ ನಮ್ದು ಒಂದೇ ಹೊಟ್ಟೋದ್ರೆ ಅಂತ ತಿಳ್ಕೊಂಡ್ರೆ ಒಂದು ಏಳೆಂಟು ಪೈರುಗಳು ಹೋಗ್ಬಿಟ್ಟಿದ್ದಾವೆ. ಬಹುಶಃ ಮಡಿವಾಳರು ಅದನ್ನ ಇಲ್ಲೇ ರಿಜೆಕ್ಟ್ ಮಾಡ್ಬಿಟ್ಟ ಬೊಮ್ಮಾಯಿ. ಈಗ ಮತ್ತೆ ಕೊಲ್ಲರು ಅದು ಎಲ್ಲ ಹೋಗಿ ನೇತಾಕೊಂಡಿದ್ದೇನೆ ಕಾಣ್ತದೆ. ಆ ಅದು ಬಿಟ್ರೆ ಅಂಬಿಗರ ಚೌಡಯ್ಯ ಅದು ಏನೂ ಆಗಿಲ್ಲ. ಹೀಗೆ ಹತ್ತಾರು ಕುಲಶಾಸ್ತ್ರ ಅಧ್ಯಯನಗಳು ನಡೆದು ಕೆಲವೆಲ್ಲ ಮೇಲ್ಗಡೆ ಹೋಗಿದ್ದೇವೆ ಅಂದ್ರೆ ಲೋಕಸಭೆ ಕೇಂದ್ರ ತಲುಪಿದ್ರು, ಕೆಲವು ಇಲ್ಲೇ ರಿಜೆಕ್ಟ್ ಆಗಿದ್ರು. ನಮ್ದು ಒಂದು ಜಾಗದಲ್ಲಿ ಇದೆ. ಅಂದ್ರೆ ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಮುಂದೊಂದು ದಿನ ಅದು ಏನಾಗ್ತದೆ ಅದು ನೋಡ್ಬೇಕು. ಅದು ಎಲ್ಲವೂ ಆದ ತಕ್ಷಣದಲ್ಲಿ ಆಗ್ತಕ್ಕಂಥ ಕಾಲ ಅಲ್ಲ, ಅದು ಕಾಲ ಮುಂದೋಯ್ತು. ಈಗ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡದೆ ಬಿಟ್ಟರು ಕಷ್ಟ, ಬಿಡದೆ ಇದ್ರೂ ಕಷ್ಟ. ಆ ದಿಕ್ಕಿನಲ್ಲಿ ಇವತ್ತು ನಮ್ಮ ಕುಲಶಾಸ್ತ್ರ ಇದೆ ಅಂತಿಮವಾಗಿ ಅದು ಸಂಬಂಧಪಟ್ಟ ಸಚಿವರ ಕೈಯಲ್ಲಿ ಇದೆ. ಅದನ್ನ ಬಹುಶಃ ಮಂತ್ರಿಮಂಡಲಕ್ಕೆ ಒಪ್ಪಿಸೋ ಮುಖಾಂತರ ಸರ್ಕಾರಕ್ಕೆ ಕಳಿಸುವಂತ ಪ್ರಯತ್ನಗಳನ್ನ ಮಾಡಬೇಕು. ಅದರಲ್ಲಿ ನಮ್ಮ ಸ್ವಾಮೀಜಿಯವರ ಪ್ರಯತ್ನ ನಿರಂತರವಾಗಿದೆ. ನಾನು ಆ ಜೊತೆಯಲ್ಲಿ ಅದನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಇದಕ್ಕಿಂತ ಮುಖ್ಯವಾಗಿ ಇವತ್ತು ಅನೇಕ ಪುತ್ಥಳಿಗಳನ್ನ ಎಲ್ಲರೂ ಮಾಡ್ತಿದ್ದೀವಿ. ಅಂಬೇಡ್ಕರ್ ಇರ್ಬೋದು, ಬಸವಣ್ಣ ಇರ್ಬೋದು, ಕನಕದಾಸರು, ವಾಲ್ಮೀಕಿ ಇರ್ಬೋದು, ಭಗೀರಥ. ಅದನ್ನ ನೀವು ರಕ್ಷಿಸ್ಕೋಬೇಕು ಬಹಳ ಎಚ್ಚರಿಕೆಯಿಂದ. ನಮ್ಮ ನಮ್ಮಲ್ಲೇ ಏನಾದ್ರು ಮಾಡಿದ್ರೆ ಕೋಮುವಾದಗಳು ಸ್ಟಾರ್ಟ್ ಆಗಿ ಅದರಿಂದಲೇ ಅನೇಕ ಕಲಹಗಳಾಗೋದನ್ನ ನಾವು ನೋಡ್ತಾ ಇದ್ದೀವಿ. ಬಹಳ ಏನು ಊರ್ ಮಧ್ಯೆ ಇದೆ. ಕೆಲವು ಕಡೆ ನೀವೇನಾದ್ರು ಬೇರೆ ಒಂದು ಬಾವುಟನ ಮಾಡಿದ್ರೆ ಯಾವನ ಬೇಕು ಅಂತ ನಮ್ಮವನೇ ಕುಡಿಕೆ ಅಂದ್ರೆ ನೀವು ಹಾಕಿದ್ರೆ ಬೇರೆ ಹೆಸರುಗಳಿಗೆ ತಂದಂತ ಹಾಕ್ಬಿಟ್ಟು. ಹಾಗಾಗಿ ಪುತ್ಥಳಿ ನಮ್ಮಲ್ಲಿ ಶಿವನು ಅಲ್ಲೇ ಇದ್ದಾನೆ, ಗಂಗೆನೂ ಅಲ್ಲೇ ಇದೆ, ಪಾರ್ವತಿಯಲ್ಲೇ ಇದೆ, ಎಲ್ಲವೂ ದೇವರೇ. ಭಗೀರಥ ಒಂದು ಸೈಡ್ಲಿ ಇದ್ದಾನೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಪ್ರಯತ್ನಗಳನ್ನ ಮಾಡಿ ಇವತ್ತು ಭಗೀರಥನ ಅವರ ಆದರ್ಶಗಳನ್ನ ಯಾವ ರೀತಿ ಈಗ ಓದುವ ಹೇಳಿದ್ರಲ್ಲ, ಅನೇಕ ಪ್ರಯತ್ನಗಳು ಭಗೀರಥ.
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಮಾತನಾಡಿ, ಉಪ್ಪಾರ ಸಮಾಜದ ಶ್ರೀ ಭಗೀರಥ ಮಹರ್ಷಿ ಅವರ ಪುತ್ಥಳಿ ಹಾಗೂ ಗೋಪುರದ ಕಳಶ ಪ್ರತಿಷ್ಠಾಪನೆ ಆಗಿರೋದು ಖುಷಿ ತಂದಿದೆ. ಆದರೆ ಉಪ್ಪಾರರ ಸಮಾಜದಲ್ಲಿ ಸಣ್ಣ ವಯಸ್ಸಿಗೆ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಲಾಗ್ತಾ ಇದೆ. ಇಂತಹ ಪದ್ಧತಿಗಳಿಂದ ಹೊರಬಂದು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಒದಗಿಸುವ ಕಾರ್ಯ ಆಗಬೇಕಿದೆ. ಈ ನಿಟ್ಟಿನಲ್ಲಿ ಸ್ವಾಮೀಜಿ ಮತ್ತು ಸಮುದಾಯದ ಮುಖಂಡರು ಸಮುದಾಯದ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಸಲಹೆ ನೀಡಿ ಶ್ರೀ ಭಗೀರಥ ಮಹರ್ಷಿಯವರ ಸಾಧನೆಗಳ ಗುಣಗಾನ ಮಾಡಿದ್ರು.
ಈಗ ಒಂದೇ ಅಂಶದಲ್ಲಿ ಹೇಳಬೇಕು ಅಂದ್ರೆ, ಉಪ್ಪಾರ ಸಮಾಜದವರಿಂದ ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದೆ ಉಳಿದಿದ್ದಾರೆ. ಅವರನ್ನ ಎಲ್ಲರೂ ಕೂಡ ಸರ್ಕಾರ ಕೊಡ್ತಕ್ಕಂಥ ವಿವಿಧ ಸವಲತ್ತುಗಳನ್ನ ಬಳಸಿಕೊಂಡು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡುವಂಥದ್ದು ಮೊದಲನೇ ಆದ್ಯ ಕರ್ತವ್ಯ.
ಎರಡನೇದು ಬಾಲ್ಯ ವಿವಾಹ. ಉಪ್ಪಾರ ಸಮಾಜದಲ್ಲಿ ಬಹಳಷ್ಟು ಬಾಲ್ಯ ವಿವಾಹಗಳು ಇಲ್ಲಿ ನಡೀತಾ ಇದೆ. ಅದನ್ನು ಈಗ ಸುಧಾರಣೆ ಆಗಿದೆ. ಆ ಸುಧಾರಣೆ ಆಗಿರ್ತಕ್ಕಂಥವ್ರಿಗೆ ಈಗೆಲ್ಲ ಕೂಡ ತಿಳುವಳಿಕೆ ಮೂಡಿಸಿ ಕಡ್ಡಾಯವಾಗಿ ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಪ್ರಾಪ್ತ ವಯಸ್ಸಾದ್ಮೇಲಿಂದ ಮದುವೆ ಮಾಡಬೇಕು ಅಂತ ಹೇಳಿ ಪೂಜ್ಯ ಸ್ವಾಮೀಜಿಗಳು ಎಲ್ಲ ಕಡೆ ಅವರಿಗೆ ತಿಳುವಳಿಕೆಯನ್ನ ಮೂಡಿಸಿದರೆ ಈ ಒಂದು ಬಾಲ್ಯ ವಿವಾಹವನ್ನು ಕೂಡ ಆಗಿದೆ. ಈ ಎರಡು ಅಂಶಗಳನ್ನ ತಾವು ತಿಳಿದುಕೊಂಡು ಮತ್ತೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಯಾರೆಲ್ಲರೂ ಕೂಡ ರಾಜಕೀಯದಿಂದ ಒಂದು ಅಸ್ತ್ರ ಬೇಕು. ಆ ರಾಜಕೀಯವಾಗಿ ಮಾತ ನೀವು ಹೊಂದಬೇಕಾದ್ರೆ, ಆ ಶಕ್ತಿಯನ್ನ ಕೊಡಬೇಕಾದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಮ್ಮ ಸಮಾಜ ಯಾವ ರೀತಿ ಇವತ್ತು ಸತತವಾಗಿ ನಾಲ್ಕು ಬಾರಿ ಪುಟ್ಟರಂಗ ಶೆಟ್ಟರು ಒಂದು ಚಾಮರಾಜನಗರ ಕ್ಷೇತ್ರದ ಈವರೆಗೂ ಕೂಡ ಯಾರೇ ಇದ್ರೂ ಕೂಡ ಐವತ್ತೆರಡನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ಎರಡ್ ಸಾವಿರದ ಎಂಟುನೂರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ನಾಲ್ಕು ಬಾರಿ ಆಯ್ಕೆಯಾಗಿದ್ದನ್ನು ನಾವು ಯಾರು ಕಂಡಿಲ್ಲ ಸತತವಾಗಿ. ಹಾಗಾಗಿ ಅಂತ ರೀತಿ ಆ ರೀತಿಯಲ್ಲಿ ತಾವು ರಾಜಕೀಯವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಮುಂದೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮಥುರೈ ಮಠದ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಮಾತನಾಡಿ, ಉಪ್ಪಾರ ಸಮುದಾಯದ ಇತಿಹಾಸ ತೀರಾ ಪುರಾತನವಾದದ್ದು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೆಲವೊಂದು ಕ್ಷೇತ್ರಗಳಲ್ಲಿ ಜನಾಂಗ ನಿರೀಕ್ಷಿತ ಪ್ರಮಾಣದಲ್ಲಿ ಪ್ರಗತಿ ಸಾಧಿಸಿಲ್ಲ. ಈ ಜನಾಂಗ ಬೇರೆ ಜನಾಂಗವನ್ನ ನೋಡಿ ಕಲಿಯಬೇಕಾದದ್ದು ಸಾಕಷ್ಟಿದೆ. ಶಿಸ್ತು ಸಂಯಮದ ಜೊತೆ ಶಿಕ್ಷಣದ ಅಗತ್ಯತೆ ಕೂಡ ಇದೆ. ಸಂಸ್ಕಾರದ ಶಿಕ್ಷಣ ಮತ್ತು ಜೀವನ ಅಳವಡಿಸಿಕೊಂಡಾಗ ಮಾತ್ರ ಜನಾಂಗ ಸಮಾಜದ ಮುಖ್ಯವಾಹಿನಿಯಲ್ಲಿ ಮಿನುಗಲಿದೆ. ಕಠಿಣ ಪರಿಶ್ರಮ ತಪಸ್ಸುಗಳ ಮೂಲಕವೇ ಶ್ರೀ ಭಗೀರಥ ಮಹರ್ಷಿ ಹಲವು ಸಾಧನೆ ಮಾಡಿದ್ದು. ಈ ಅಂಶಗಳು ಪ್ರೇರಣೆಯಾಗಬೇಕು. ಆದರೆ ಈ ಕೆಲಸಗಳು ಆಗ್ತಾ ಇಲ್ಲ. ಅದೇ ರೀತಿ ಸರ್ಕಾರ ಕೂಡ ಈ ಜನಾಂಗಕ್ಕೆ ಕೆಲವೊಂದು ಅನುಕೂಲ ಮಾಡಿಕೊಡಬೇಕು. ಅಭಿವೃದ್ಧಿ ನಿಗಮವಿದೆ, ಆದರೆ ಹೆಸರಿಗಷ್ಟೇ ಆಗಿದೆ. ಮೀಸಲಾತಿ ಸೇರಿ ಹಲವು ಬೇಡಿಕೆಗಳಿವೆ. ಇವುಗಳಿಗಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಾ ಬಂದಿದ್ದೇವೆ. ಜನಾಂಗದಲ್ಲಿ ಒಗ್ಗಟ್ಟಿನ ಜೊತೆ ಕೆಲವೊಂದು ಮಾನವೀಯ ಮೌಲ್ಯಗಳು ಇದ್ದಾಗ ಮಾತ್ರ ನಮಗೆ ಬೇಕಾದ ಎಲ್ಲ ಹಕ್ಕುಗಳು ನಮಗೆ ಲಭಿಸುತ್ತದೆ ಅಂತ ನೀತಿಪಾಠ ಮಾಡಿ ಶ್ರೀ ಭಗೀರಥ ಮಹರ್ಷಿಯವರ ಇತಿಹಾಸದ ಕಥೆಗಳನ್ನ ಬಿಚ್ಚಿಟ್ರು.
ಅನೇಕ ಸಾರಿ ಭೇಟಿಯನ್ನು ಮಾಡಿ ಮಾತಾಡಿದ್ದೇವೆ. ಕೇಶವಮೂರ್ತಿಯವರು ಎಲ್ಲ ಮುಖಂಡರು ಸೇರಿ ಮತ್ತೊಮ್ಮೆ ಅವರಿಗೆ ಒತ್ತಾಯವನ್ನು ತಂದು ಅತ್ಯಂತ ಹಿಂದುಳಿದ ಸಮಾಜ, ಈ ಸಮಾಜಕ್ಕೆ ಶಿಕ್ಷಣ ಸಿಗಬೇಕು, ಈ ಸಮಾಜಕ್ಕೆ ಉದ್ಯೋಗ ಸಿಗಬೇಕು, ಇವರು ಸಹ ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಮೀಸಲಾತಿ ಅಗತ್ಯ ಇದೆ ಅಂತ ಈಗಾಗಲೇ ಕುಲಶಾಸ್ತ್ರ ಅಧ್ಯಯನದ ವರದಿ ಹೇಳಿದೆ. ಆ ವರದಿ ಪ್ರಕಾರವಾಗಿ ಕೇಂದ್ರಕ್ಕೆ ಕಳಿಸಿಕೊಳ್ಳಿ. ಆ ಮೂಲಕ ಈ ಸಮಾಜಕ್ಕೆ ಮುಂದಿನ ದಿವಸಗಳಲ್ಲಿ ಅಂತ ಮೀಸಲಾತಿ ಸಿಕ್ಕರೆ ಈ ಸಮಾಜವು ಸಹ ಅಭಿವೃದ್ಧಿ ಆಗತ್ತೆ ಅನ್ನುವಂತ ರೀತಿಯಲ್ಲಿ ಮಾತನಾಡಿ ಹಾಗೆ ಸಿದ್ದರಾಮಯ್ಯ ಸರ್ಕಾರ ಉಪ್ಪಾರ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಕೊಳ್ತು. ಹಾಗೆ ಭಗೀರಥ ಜಯಂತಿಯನ್ನು ಸರ್ಕಾರದ ಆಚರಣೆ ತಂತು. ಆದ್ರೆ ಏನಾಗ್ತಾ ಇದೆ, ಉಪ್ಪಾರ ನಿಗಮಕ್ಕೆ ಸಮಯಕ್ಕೆ ಸರಿಯಾಗಿ ನಿಗಮಕ್ಕೆ ನಿಗಮಕ್ಕೆ ಪದಾಧಿಕಾರಿಗಳು ಆಗಲಿಲ್ಲ, ಹಾಗೆ ಅಲ್ಲಿ ಅನುದಾನವೂ ಆಗಲಿಲ್ಲ. ಈಗೇನೋ ಸ್ವಲ್ಪ ಅನುದಾನ ಇಟ್ಟಿದೀವಿ ಅಂತ ಹೇಳ್ತಾ ಇದ್ರೆ ಅದೇನಾದ್ರೂ ಸರಿಯಾಗಿ ಸಮಾಜಕ್ಕೆ ತಲುಪಬೇಕು ಅಂದ್ರೆ ಪದಾಧಿಕಾರಿಗಳು ಆಗ್ಬೇಕು, ಅದರ ಮೂಲಕ ಆಡಳಿತವನ್ನು ಮಾಡ್ಬೇಕಾಗ್ತದೆ. ಆ ಎಲ್ಲವನ್ನು ಆದಷ್ಟು ಬೇಗ ಆಗ್ಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಹಾಗೆ ಭಗೀರಥ ಜಯಂತಿ ಮುಂದಿನ ಮೇ ತಿಂಗಳಲ್ಲಿ ನಾಲ್ಕನೇ ತಾರೀಕು ಭಗೀರಥ ಜಯಂತಿ ಇದೆ. ಗಂಗಾವತರಣ ಆ ದಿವಸ ಭಗೀರಥ ಜಯಂತಿ ಇದೆ ಮುಂದಿನ ಮೇ ನಾಲ್ಕನೇ ತಾರೀಕು. ಅವತ್ತು ನೀವು ಗ್ರಾಮದಲ್ಲಿ ಹಬ್ಬದ ಸಂಭ್ರಮದ ಸಡಗರದ ವಾತಾವರಣದೊಂದಿಗೆ ನೀವೆಲ್ಲರ ಭಕ್ತಿ ಭಾವದಿಂದ ಭಗೀರಥ ಜಯಂತಿ ಆಚರಣೆ ಮಾಡ್ರಿ. ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ನಾವು ಮುಖ್ಯಮಂತ್ರಿಗಳನ್ನ ಕರೆದು ಒಂದು ದೊಡ್ಡ ಕಾರ್ಯಕ್ರಮವನ್ನ ಬೆಂಗಳೂರು ಆಯೋಜನೆ ಮಾಡಬೇಕು ಅಂತ ಈಗಲೇ ಮಾತನಾಡಿದ್ದೇವೆ. ಆ ಕಾರ್ಯಕ್ರಮ ದಿನಾಂಕ ಗೊತ್ತಾದಾಗ ನೀವು ಸಹ ಎಲ್ಲ ಕಡೆಯಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ನಾವು ಈ ಸಮಾಜಕ್ಕೆ ಸಿಗುವಂತ ಸೌಲಭ್ಯಗಳಿಗಾಗಿ ಒತ್ತಾಯವನ್ನು ಮಾಡೋಣ. ಆ ಮೂಲಕ ಈ ಸಮಾಜವು ಸಹ ಎಲ್ಲ ಸಹೋದರ ಸಮಾಜಗಳಂತೆ ಈ ಸಮಾಜವು ಸಹ ಮುಖ್ಯವಾಹಿನಿಗೆ ಬರಲಿ ಅಂತ ಆಶಯವನ್ನು.
ಇದೇ ಸಂದರ್ಭ ವೇದಿಕೆಯಲ್ಲಿ ಮೈಸೂರು ಜಿಲ್ಲಾ ಒಬಿಸಿ ಅಧ್ಯಕ್ಷ ಹಾಗೂ ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷ ಕರಳ್ಪುರ ನಾಗರಾಜು, ಉಪ್ಪಾರ ಸಮಾಜದ ಮುಖಂಡ ಕನಕನಗರ ಮಹಾದೇವ, ಬಿಳಿಶೆಟ್ಟಿ, ಹೆಮ್ಮರ್ಗಾಲ ಸೋಮಣ್ಣ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಅಣ್ಣಯ್ಯ ಶೆಟ್ಟಿ, ಫಿಲಂ ಮಹಾದೇವ್ ಶೆಟ್ಟಿ ಸೇರಿದಂತೆ ಉಪ್ಪಾರ ಜನಾಂಗದ ಎಲ್ಲ ಗಡಿಕಟ್ಟೆ ಯಜಮಾನರುಗಳು, ಶಿರಮಳ್ಳಿ ಶ್ರೀ ಭಗೀರಥ ಸಂಘದ ಪದಾಧಿಕಾರಿಗಳು, ಉಪ್ಪಾರ ಸಂಘದ ಸಮಿತಿಗಳು, ಉಪ್ಪಾರ ಯುವಕರು, ಮಹಿಳಾ ಸಂಘ ಹಾಗೂ ಶಿರಮಳ್ಳಿ ಉಪ್ಪಾರ ಯುವಕರ ಸಂಘ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಭಾಗವಹಿಸಿದ್ದರು.